Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಆರು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ಬೆಂಗಳೂರು, ಮಂಗಳೂರು, ಉಡುಪಿ ಕಡೆ ಉದ್ಯೋಗಾವಕಾಶಗಳ ಬಗ್ಗೆ ಮಾಹಿತಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಯಾರೆಲ್ಲ ಹೊಸಬರಾಗಿ ವಿಸಿಟ್ ಮಾಡ್ತೀರಾ ಅವರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಜೊತೆಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಓಕೆ, ಹಾಗೆ ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ಸರಿ, ಓಕೆ. ಇವತ್ತಿನ ಮೊದಲನೇ ಉದ್ಯೋಗ ನಿಮಗೆ ವಾಕಿನ್ ಇಂಟರ್ವ್ಯೂ ಇದೆ. ಇದು Switch Gear and Control Techniques Private Limited. Okay, ಇದು ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಐದು ಎರಡು ಎರಡು ಸಾವಿರದ ಇಪ್ಪತ್ತಾರರವರೆಗೆ ವಾಕಿನ್ ಇಂಟರ್ವ್ಯೂ ನಡೀತಾ ಇದೆ. ಇಲ್ಲಿ ಅರ್ಹತೆ ಕೇಳಿದ್ದಾರೆ ಡಿಪ್ಲೊಮಾ ಅಥವಾ ಮೆಕ್ಯಾನಿಕಲ್ಲು, ಡಿಪ್ಲೊಮಾ ಮೆಕ್ಯಾನಿಕಲಲ್ಲಿ. ಇಲ್ಲಿ ಅನುಭವ ಹೊಸಬರು ಕೂಡ ಟ್ರೈ ಮಾಡ್ಬೋದು. ವಿಭಾಗ ಉತ್ಪಾದನೆ ಅಂದರೆ ಪ್ರೊಡಕ್ಷನ್, ಕೆಲಸದ ಸ್ಥಳ ಬೊಮ್ಮಸಂದ್ರ. ಇದರಲ್ಲಿ ಸಂಪರ್ಕ ಸಂಖ್ಯೆ ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ವಾಕಿನ್ ಇಂಟರ್ವ್ಯೂಗೆ ಹಾಜರ ಆಸಕ್ತ ಅಭ್ಯರ್ಥಿಗಳು ನೀಡಿದ ದಿನಾಂಕಗಳಲ್ಲಿ ನೇರವಾಗಿ ವಾಕಿನ್ ಇಂಟರ್ವ್ಯೂಗೆ ಹಾಜರಾಗಬಹುದು. ಹೆಚ್ಚಿನ ಮಾಹಿತಿಗೆ ನಿಮಗೆ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ಒಂಬತ್ತು ಎಂಟು ಎಂಟು ಆರು ಸೊನ್ನೆ ಐದು ಒಂದು ನಾಲ್ಕು ಮೂರು ಎಂಟು. ಹಾಗೆ ನಿಮಗೆ ಎರಡನೇ ಉದ್ಯೋಗ ಸೇಲ್ಸ್ ಆಫೀಸರ್ ಅಥವಾ territory sales incharge F M C G company ಅಡುಕಳೆ. ಹುದ್ದೆ ಸೇಲ್ಸ್ ಆಫೀಸರ್ ಅಥವಾ ಟೆರಿಟರಿ ಸೇಲ್ಸ್ ಇನ್ಚಾರ್ಜು. ಉದ್ಯೋಗ ಪ್ರಕಾರ ಆನ್ ರೋಲ್ ಜಾಬ್ ಇದು. ಅನುಭವ ಒಂದರಿಂದ ಮೂರು ವರ್ಷಗಳ ಅನುಭವ ಕಡ್ಡಾಯ, ಎಫ್ ಎಮ್ ಸಿ ಜಿ ಅನುಭವ ಕಡ್ಡಾಯ ಅಂತ ಹೇಳಿದ್ದಾರೆ. ಸಂಬಳ ನಿಮಗೆ ಇಪ್ಪತ್ತೈದು ಸಾವಿರದಿಂದ ಇಪ್ಪತ್ತೆಂಟು ಸಾವಿರ ಪ್ರತಿ ತಿಂಗಳು. ಹೆಚ್ಚುವರಿ ಭತ್ಯೆ ಇನ್ನೂರ ಐವತ್ತು ರೂಪಾಯಿ ಪ್ರತಿದಿನ, ಟಿ ಎ ಎಮ್ ಅಥವಾ ಡಿ ಎ. ಕೆಲಸದ ಸ್ಥಳ ಮಂಡ್ಯ ಮತ್ತು ರಾಮನಗರ. ಸರಿ, ನಿಮಗೆ ಕರೆ ಮಾಡಬೇಡಿ, ವಾಟ್ಸಪ್ ಮುಖಾಂತರ ಮಾಹಿತಿನ ಪಡೆದುಕೊಳ್ಳಿ. ನಂಬರ್ ನೋಟ್ ಮಾಡ್ಕೊಳ್ಳಿ, ಎಂಟು ಒಂದು ಎರಡು ಮೂರು ಎಂಟು ನಾಲ್ಕು ಎಂಟು ಒಂಬತ್ತು ನಾಲ್ಕು ಒಂದು. ಹಾಗೆ ನಿಮಗೆ ಮೂರನೇ ಉದ್ಯೋಗ ನಾರಾಯಣ ಎಜುಕೇಷ್ನಲ್ ಇನ್ಸ್ಟಿಟ್ಯೂಷನ್ ಬೆಂಗಳೂರು. ಓಕೆ, ಇದು ದಿನಾಂಕ ನಾಲ್ಕರಿಂದ ಆರು ಫೆಬ್ರವರಿ ತನಕ ಫೆಬ್ರವರಿ ತನಕ ನಿಮಗೆ ಇಲ್ಲಿ ಇಂಟರ್ವ್ಯೂ ಇದೆ. ಸಮಯ ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ನಾಲ್ಕರವರೆಗೆ. ಸ್ಥಳ ಬೆಳತೂರು, ಕಡಗೋಡಿ, ಕ ಬೆಂಗಳೂರು. ಹುದ್ದೆಗಳು ಲೆಕ್ಚರರು ಮತ್ತು ಅಸೋಸಿಯೇಟು ಲೆಕ್ಚರರು. ವಿಷಯಗಳು ಮ್ಯಾಥ್ಸ್, ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಮತ್ತು ಬೊಟನಿ, ಜುವಾಲಜಿ, ಸಂಸ್ಕೃತ, ಹಿಂದಿ, ಕನ್ನಡ, ಇಂಗ್ಲೀಷು. ಬೋಧನಾ ಮಟ್ಟ ಜೆ ಇ ಇ ಮತ್ತು ಎನ್ ಇ ಇ ಟಿ ಮತ್ತು ಕೆ ಸಿ ಇ ಟಿ ಮತ್ತು ಬೋರ್ಡ್ಸ್. ಅನುಭವ ಕನಿಷ್ಠ ಮೂರು ವರ್ಷಗಳ ಅನುಭವ ಇರಬೇಕು. ಆಯ್ಕೆ ಪ್ರಕ್ರಿಯೆ ಲಿಖಿತ ಪರೀಕ್ಷೆ ಮತ್ತು ವಿಷಯ ಸಂವಹನ ಮತ್ತು ಡೆಮೋ ಕ್ಲಾಸ್ ಮುಖಾಂತರ ನಿಮ್ಮನ್ನು ಆಯ್ಕೆ ಮಾಡಲಾಗುತ್ತೆ. ನಿಮಗೆ ಕೆಲಸ ಇಷ್ಟ ಆದರೆ ಕಮೆಂಟ್ ಮಾಡಿ. ನಿಮಗೆ ನಮ್ಮ ಟೆಲಿಗ್ರಾಮ್ಗೆ ವಿಸಿಟ್ ಮಾಡಿ, ನಿಮಗೆ ಅಲ್ಲಿ ಕ್ಯೂ ಆರ್ ಕೋಡ್ ಸಿಗುತ್ತೆ. ಕ್ಯೂ ಆರ್ ಕೋಡ್ ಮುಖಾಂತರ ನೀವು ರಿಜಿಸ್ಟರ್ ಮಾಡಿಕೊಂಡು ರಿಸ್ಯೂಮನ್ನು ಅಪ್ಲೈ ಮಾಡ್ಕೋಬೋದು. ಸರಿ, ಹಾಗೆ ನಿಮಗೆ ನೆಕ್ಸ್ಟ್ ಉದ್ಯೋಗ ಎಸೆಂಟರ್ನಲ್ಲಿ F ಎಫ್ ಇ ಮತ್ತು ಎ ತಜ್ಞರ ನೇಮಕಾತಿ. ಇದು ಆಸೆಂಚರ್ ಆಸೆಂಚರ್ ಕಂಪನಿ ಹೆಸರು. ಹುದ್ದೆ F P and A, financial planning and analysis. ಅಗತ್ಯ ಕೌಶಲ್ಯ ಕೇಳ್ತಿದ್ದಾರೆ. ಫೈನಾನ್ಷಿಯಲ್ ಪ್ಲ್ಯಾನಿಂಗ್ ಮತ್ತು ಬಜೆಟಿಂಗ್ ಮತ್ತು ವೇರಿಯನ್ಸ್ ಅನಾಲಿಸಸ್ ಮತ್ತು ಅಕೌಂಟಿಂಗ್ ಜರ್ನಲ್ ಎಂಟ್ರೀಸ್ ಮತ್ತು ಅಕೌಂಟಿಂಗ್ ಆ್ಯಂಡ್ ಬ್ಯಾಲೆನ್ಸ್ ಶೀಟು ಮತ್ತು ಪರ್ಫಾರ್ಮೆನ್ಸ್ ಮ್ಯಾನೇಜ್ಮೆಂಟ್ ಪ್ರಿಪರೇಷನು. ಅನುಭವ ನಾಲ್ಕರಿಂದ ಎಂಟು ವರ್ಷಗಳ ಅನುಭವ ಅಗತ್ಯ ಅಂತ ಹೇಳಿದ್ದಾರೆ. ಇಲ್ಲಿ ನೋಟಿಸ್ ಪೀರಿಯಡ್ ಇಮಿಡಿಯೇಟಾಗಿ ಜಾಯಿನ್ ಅವರಿಗೆ ಮಾತ್ರ. ಬೆಂಗಳೂರಿನಲ್ಲಿ ಸ್ಥಳ. ಇದು ನೈಟ್ ಶಿಫ್ಟ್ ಆಗಿರುತ್ತೆ. ಶಿಕ್ಷಣ ಬಿ ಕಾಮ್ ಅಥವಾ ಎಮ್ ಕಾಮ್ ಅಥವಾ ಎಮ್ ಬಿ ಎ ಆಗಿರಬೇಕು. ಕೆಲಸ ಇಷ್ಟ ಆದರೆ ಕೆಳಗೆ ಕೊಟ್ಟಿರುವಂಥ ಇಮೇಲ್ I ಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸಬೇಕಾಗುತ್ತೆ. ಸರಿಯಾಗಿ ನೆಕ್ಸ್ಟ್ ಉದ್ಯೋಗ ಮ್ಯಾನ್ಯುವಲ್ ಟೆಸ್ಟರ್ ನೇಮಕಾತಿ. ಇದು ಕೂಡ ಬೆಂಗಳೂರಿನಲ್ಲಿ. ಹುದ್ದೆ ಮ್ಯಾನ್ಯುವಲ್ ಟೆಸ್ಟರು, ಮೂರರಿಂದ ಆರು ವರ್ಷಗಳ ಅನುಭವ. ಕೆಲಸದ ಸ್ಥಳ ಬೆಂಗಳೂರು. ಅಗತ್ಯ ಕೌಶಲ್ಯ manual testing and D B testing ಕಡ್ಡಾಯ, A P I testing, Postman ಮತ್ತು mobile and web application testing ಮತ್ತು test case design and defect reporting ಮತ್ತು ಕ್ಯೂ ಎ ಡಾಕ್ಯುಮೆಂಟೇಷನ್ ಮತ್ತು ಜಾವಾ ಮೂಲಭೂತ ಜ್ಞಾನ, ಎ ಪಿ ಐ ಆಟೋಮೇಷನ್. ಇದು ಇ ಕಾಮರ್ಸ್ ಡೊಮೈನು ಅನುಭವ, ಬಿ ಟು ಸಿ ಅಥವಾ ಬಿ ಟು ಬಿ. ಸರ್, ನಿಮಗೆ ಕೆಲಸ ಇಷ್ಟ ಇದ್ದರೆ ಹೆಚ್ಚಿನ ಮಾಹಿತಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸಿ ಕೆಳಗೆ ಕೊಟ್ಟಿರುವಂಥ ಇಮೇಲ್ I ಡಿಗೆ. ಸರಿ, ಹಾಗೆ ನೆಕ್ಸ್ಟ್ ಉದ್ಯೋಗ ಕ್ವಾಲಿಟಿ ಇಂಡಸ್ಟ್ರಿ ಪ್ರೈವೇಟ್ ಲಿಮಿಟೆಡು. ಹುದ್ದೆ ಎಚ್ ಆರ್ ಎಕ್ಸಿಕ್ಯೂಟಿವ್. ಕೆಲಸದ ಸ್ಥಳ ಹುಬ್ಬಳ್ಳಿ, ತಾರಿಹಾಳ ಕೈಗಾರಿಕಾ ಪ್ರದೇಶ, ಹುಬ್ಬಳ್ಳಿ. ಅನುಭವ ಮೂರರಿಂದ ಮೂರು ವರ್ಷಗಳ ಅನುಭವ, ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಅನುಭವ ಅಗತ್ಯ. ಶೈಕ್ಷಣಿಕ ಅರ್ಹತೆ ಎಮ್ ಎಸ್ ಡಬ್ಲ್ಯೂ ಎಚ್ ಆರಲ್ಲಿ. ವೇತನ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ತನಕ ಸ್ಯಾಲರಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಇಲ್ಲಿ ಪುರುಷ ಅಭ್ಯರ್ಥಿಗಳು ಮಾತ್ರ ಬೇಕಂತ ಹೇಳಿದ್ದಾರೆ. ಕೆಲಸದ ಜವಾಬ್ದಾರಿ ಎಚ್ ಆರ್ ಆಡಳಿತ ಕಾರ್ಯಗಳು, ನೇಮಕಾತಿ ಪ್ರಕ್ರಿಯೆ ನಿರ್ವಹಣೆ, ಉದ್ಯೋಗಿಗಳ ದಾಖಲೆ ಹಾಗೂ ಹಾಜರಿ ನಿರ್ವಹಣೆ, ಕಾರ್ಮಿಕ ಕಾನೂನು ಹಾಗೂ ಕಂಪನಿ ನೀತಿ ಪಾಲನೆ. ಸರಿ, ಕೆಲಸ ಇಷ್ಟ ಆದರೆ ಕೆಳಗೆ ಕೊಟ್ಟಿರುವಂಥ ಇಮೇಲ್ I ಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸಬೇಕಾಗುತ್ತೆ. ಹೆಚ್ಚುವರಿ ಮಾಹಿತಿಗೆ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ಆರು ಮೂರು ಆರು ಆರು ಎಂಟು ಒಂಬತ್ತು ಒಂದು ಏಳು ಸೊನ್ನೆ ಮೂರು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಆರು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟುವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.